ನಮಸ್ಕಾರ ವೀಕ್ಷಕರೇ. ಇಡೀ ಜಗತ್ತೇ ಕಾತುರದಿಂದ ನೋಡುತ್ತಿದ್ದ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯ ಫಲಿತಾಂಶ ಘೋಷಣೆಯಾಗಿದೆ. ಡೊನಾಲ್ಡ್ ಟ್ರಂಪ್ ಗೆಲುವನ್ನು ಸಾಧಿಸಿದ್ದಾರೆ. ಅಮೆರಿಕನ್ನರು ಮಗನಿಗೆ ಮಣೆ ಹಾಕಿ ಮಗಳನ್ನ ಮನೆಗೆ ಕಳಿಸಿದ್ದು ಯಾಕೆ? ಇದು ಈ ಹೊತ್ತಿನ ಪ್ರೈಮ್ ಸ್ಟೋರಿ. ನಾನು ಗುರುರಾಜ್ ದೇಸಾಯಿ. ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಈ ಬಾರಿ ಅತ್ಯಂತ ತುರುಸಿನ ಸ್ಪರ್ಧೆಯಲ್ಲಿ ಕೊನೆಗೊಳ್ಳಲಿದೆ ಅಂತೇಳಿ ಚುನಾವಣಾ ಪಂಡಿತರು ಲೆಕ್ಕಾಚಾರವನ್ನು ಹಾಕಿದ್ರು. ರಿಪಬ್ಲಿಕನ್ ಪಕ್ಷದ ಡೊನಾಲ್ಡ್ ಟ್ರಂಪ್ ಈ ಎಲ್ಲಾ ಲೆಕ್ಕಾಚಾರಗಳನ್ನ ತಲೆ ಕೆಳಗಾಗಿಸಿ ನಿರ್ಣಾಯಕ ಜಯವನ್ನ ಸಾಧಿಸಿದ್ದಾರೆ. ಐದುನೂರ ಮೂವತ್ತೆಂಟು ಎಲೆಕ್ಟ್ರೋಲ್ ಕಾಲೇಜು ಮತಗಳ ಪೈಕಿ ಟ್ರಂಪ್ ಮುನ್ನೂರ ಹನ್ನೆರಡು ಪ್ರಾತಿನಿಧ್ಯವನ್ನ ಪಡೆದುಕೊಂಡಿದ್ದಾರೆ. ಕಮಲಾ ಹ್ಯಾರಿಸ್ ಅವರನ್ನ ಹಿಂದಿಕ್ಕಿ ಶೇಕಡ ಐವತ್ತೊಂದರಷ್ಟು ಮತ ಪ್ರಮಾಣವನ್ನ ಡೊನಾಲ್ಡ್ ಟ್ರಂಪ್ ಅವರು ಪಡೆದಿದ್ದಾರೆ. ಆ ಡೆಮೊಕ್ರೆಟಿಕ್ ಪಕ್ಷದ ಕಮಲಾ ಹ್ಯಾರಿಸ್ ಅವರು ಕೇವಲ ಎರಡು ನೂರ ಎಪ್ಪತ್ತಾರು ಪ್ರತಿನಿಧಿಯನ್ನ ಗೆದ್ದಿದ್ದು ಶೇಕಡ ನಲವತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಮತವನ್ನ ಪಡೆದುಕೊಂಡಿದ್ದಾರೆ. ಇಡೀ ವಿಶ್ವದಲ್ಲಿಯೇ ಭಿನ್ನವಾದ ಅಧ್ಯಕ್ಷೀಯ ಚುನಾವಣಾ ಪ್ರಕ್ರಿಯೆಯನ್ನ ಅಮೆರಿಕ ಹೊಂದಿದೆ. ಎರಡು ಶತಮಾನಗಳಿಗೂ ಹೆಚ್ಚು ಸುದೀರ್ಘ ಇತಿಹಾಸವನ್ನ ಹೊಂದಿರುವಂತಹ ಅಮೆರಿಕ ಪ್ರಜಾಪ್ರಭುತ್ವದ ಅಧ್ಯಕ್ಷೀಯ ಚುನಾವಣಾ ಪ್ರಕ್ರಿಯೆಯಲ್ಲಿ ಮತದಾರರು ನೇರವಾಗಿ ಭಾಗವಹಿಸೋದಿಲ್ಲ. ಅವರು ಪರೋಕ್ಷ ಮತದಾನದ ಮೂಲಕ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ. ಅಮೆರಿಕದಲ್ಲಿ ದ್ವಿಪಕ್ಷ ಪದ್ಧತಿ ಜಾರಿಯಲ್ಲಿದ್ದು ಅಧ್ಯಕ್ಷರನ್ನ ಎಲೆಕ್ಟ್ರೋಲ್ ಕಾಲೇಜು ಮೂಲಕ ಆಯ್ಕೆಯನ್ನ ಮಾಡಲಾಗುತ್ತೆ. ಎಲೆಕ್ಟ್ರೋಲ್ ಕಾಲೇಜಿನಲ್ಲಿ ಐನೂರ ಮೂವತ್ತೆಂಟು ಚುನಾಯಿತ ಪ್ರತಿನಿಧಿಗಳಿದ್ದು ಅದರಲ್ಲಿ ಟ್ರಂಪ್ ಮುನ್ನೂರ ಹನ್ನೆರಡು ಪ್ರತಿನಿಧಿಗಳನ್ನ ಗೆದ್ದುಕೊಂಡಿದ್ದಾರೆ. ಟ್ರಂಪ್ ಒಟ್ಟು ಮತದಾನದಲ್ಲಿ ಶೇಕಡ ಐವತ್ತು ಪಾಯಿಂಟ್ ಆರರಷ್ಟು ಅಂದ್ರೆ ಏಳು ಪಾಯಿಂಟ್ ನಲವತ್ತೇಳು ಕೋಟಿಯಷ್ಟು ಮತಗಳನ್ನ ಟ್ರಂಪ್ ಅವರು ಪಡೆದಿದ್ದಾರೆ. ಕಮಲಾ ಹ್ಯಾರಿಸ್ ಅವರು ಶೇಕಡ ನಲವತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಅಂದ್ರೆ ಏಳು ಪಾಯಿಂಟ್ ಮೂರು ಕೋಟಿಯಷ್ಟು ಮತವನ್ನ ಕಮಲಾ ಹ್ಯಾರಿಸ್ ಅವರು ಪಡೆದಿದ್ದಾರೆ. ಟ್ರಂಪ್ ಕಮಲಾ ಹ್ಯಾರಿಸ್ ಅವರನ್ನ ಶೇಕಡ ಎರಡು ಪಾಯಿಂಟ್ ಏಳರಷ್ಟು ಮತಗಳಿಂದ ಅಂದ್ರೆ ಮೂವತ್ತೊಂಬತ್ತು ಲಕ್ಷ ಮತಗಳಿಂದ ಟ್ರಂಪ್ ಅವರು ಕಮಲಾ ಹ್ಯಾರಿಸ್ ಅವರನ್ನ ಸೋಲಿಸಿದ್ದಾರೆ. ಮ್ಯಾಜಿಕ್ ನಂಬರ್ ಅನ್ನ ತಲುಪೋದಕ್ಕೆ ಎರಡು ನೂರ ಎಪ್ಪತ್ತು ಪ್ರಾತಿನಿಧ್ಯ ಬೇಕಾಗಿದ್ದು ಟ್ರಂಪ್ ಅದನ್ನ ಈಗಾಗಲೇ ತಲುಪಿಯಾಗಿದೆ. ಅಮೆರಿಕದಲ್ಲಿರುವ ಐವತ್ತು ರಾಜ್ಯಗಳಲ್ಲಿ ಮೂವತ್ತು ರಾಜ್ಯಗಳಲ್ಲಿ ಟ್ರಂಪ್ ಗೆಲುವನ್ನು ಸಾಧಿಸಿದ್ದಾರೆ. ಉಳಿದ ರಾಜ್ಯಗಳಲ್ಲಿ ಕಮಲಾ ಹ್ಯಾರಿಸ್ ಅವರು ಆ ಸ್ಥಾನಗಳನ್ನ ಗೆದ್ದುಕೊಂಡಿದ್ದಾರೆ. ಅಮೆರಿಕದಲ್ಲಿ ಎರಡು ರಾಜಕೀಯ ಪಕ್ಷಗಳ ವ್ಯವಸ್ಥೆ ಜಾರಿ ಇದ್ರೂ ಕೂಡ ಸಂವಿಧಾನದಲ್ಲಿ ಹೆಚ್ಚಿನ ಪಕ್ಷಗಳಿಗೆ ಅವಕಾಶ ಇದೆ. ಆದರೆ ಕಳೆದ ಹಲವು ದಶಕಗಳಿಂದ ರಿಪಬ್ಲಿಕನ್ ಮತ್ತು ಡೆಮೊಕ್ರೆಟಿಕ್ ಪಕ್ಷಗಳ ಪ್ರಧಾನವಾಗಿ ಅಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇರುವಂತದ್ದನ್ನ ಮತ್ತು ಪ್ರಧಾನ ಪಕ್ಷಗಳಾಗಿರುವಂತದ್ದನ್ನ ನಾವು ಗಮನಿಸಬಹುದಾಗಿದೆ. ಐವತ್ತು ರಾಜ್ಯಗಳಲ್ಲಿ ನಲವತ್ಮೂರು ರಾಜ್ಯಗಳಲ್ಲಿ ರಿಪಬ್ಲಿಕನ್ ಮತ್ತು ಡೆಮೊಕ್ರೆಟಿಕ್ ಪಕ್ಷಗಳು ಪ್ರಬಲವಾದಂತಹ ನೆಲೆಯನ್ನ ಹೊಂದಿದ್ದಾವೆ. ಅಂದ್ರೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಸ್ಥಾನದೊಳಗಡೆ ರಿಪಬ್ಲಿಕನ್ ಬಲವಾಗಿದ್ರೆ ಇನ್ನೊಂದು ಇಪ್ಪತ್ತು ಸ್ಥಾನದೊಳಗಡೆ ಡೆಮೊಕ್ರೆಟಿಕ್ ಪಕ್ಷಗಳು ಬಲವಾಗಿರುವಂತದ್ದನ್ನು ನಾವು ನೋಡಬಹುದು. ಹೆಚ್ಚು ಕಡಿಮೆ ಇಲ್ಲಿ ಸಮಬಲದ ಪೈಪೋಟಿಯನ್ನ ಎರಡೂ ಪಕ್ಷಗಳಂದ್ರೆ ಈ ನಲವತ್ಮೂರು ರಾಜ್ಯಗಳಲ್ಲಿ ಸಮಬಲದ ಪೈಪೋಟಿಯನ್ನ ಡೆಮೊಕ್ರೆಟಿಕ್ ಪಕ್ಷ ಮತ್ತು ರಿಪಬ್ಲಿಕನ್ ಪಕ್ಷಗಳು ಕೊಡ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಆದ್ರೆ ನೆಕ್ ಟು ನೆಕ್ ಫೈಟ್ ಕಾಣುವಂಥದ್ದು ಉಳಿದಂತಹ ಏಳು ರಾಜ್ಯಗಳಲ್ಲಿ ಮಾತ್ರ. ಆ ಏಳು ರಾಜ್ಯಗಳನ್ನ ಯಾರು ಗೆಲ್ತಾರೆ ಅವರೇ ಅಧ್ಯಕ್ಷ ಆಗ್ತಾರೆ ಅಂತೇಳಿ ಅಲ್ಲಿಯ ಲೆಕ್ಕಾಚಾರಗಳು ಹಲವಾರು ಚುನಾವಣಾ ಅಂಕಿಅಂಶಗಳಿಂದ ತಿಳಿದು ಬಂದಿರತಕ್ಕಂಥದ್ದನ್ನ ನಾವು ನೋಡಬಹುದಾಗಿದೆ. ಆ ಏಳು ರಾಜ್ಯಗಳು ಯಾವ್ಯಾವುದು ಅನ್ನುವಂಥದ್ದನ್ನ ನೋಡೋದಾದ್ರೆ Pennsylvania, Michigan, Wisconsin, Nevada, Arizona, Georgia ಮತ್ತು ಉತ್ತರ ಕರೋಲಿನಾ. ಇಲ್ಲಿ ಟ್ರಂಪ್ ಏಳಕ್ಕೂ ಏಳು ರಾಜ್ಯಗಳನ್ನ ಗೆದ್ದಿದ್ದಾರೆ. ಕಳೆದ ಬಾರಿಯ ಚುನಾವಣೆಯಲ್ಲಿ ಬಿಡನ್ ಅವರು ಇಲ್ಲಿ ಏಳು ರಾಜ್ಯಗಳಲ್ಲಿ ನಾಲ್ಕು ರಾಜ್ಯಗಳಲ್ಲಿ ಗೆಲುವನ್ನ ಸಾಧಿಸಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಟ್ರಂಪ್ ಈ ಏಳು ರಾಜ್ಯಗಳಲ್ಲಿ ಮೂರು ರಾಜ್ಯಗಳಲ್ಲಿ ಗೆಲುವನ್ನ ಸಾಧಿಸಿದ್ರು. ಅಂದ್ರೆ ಇಲ್ಲಿ ಈ ರಾಜ್ಯಗಳನ್ನ ಯಾರು ಗೆದ್ಕೊಳ್ತಾರೆ ಅವರು ಪ್ರಮುಖವಾಗಿ ಅಧ್ಯಕ್ಷರು ಆಗ್ತಾ ಇರುವಂತದ್ದನ್ನ ಚುನಾವಣಾ ಅಂಕಿಅಂಶಗಳು ಎತ್ತಿ ತೋರಿಸ್ತಾ ಇವೆ. ಅಧ್ಯಕ್ಷೀಯ ಚುನಾವಣೆಯ ಜೊತೆ ಜೊತೆಯಲ್ಲೇ ನಡೆದಂತಹ ಅಮೆರಿಕದ ಸಂಸತ್ತು, ಅದನ್ನ ಕಾಂಗ್ರೆಸ್ ಅಂತೇಳಿ ಕರೆಯಲಾಗುತ್ತೆ. ಕಾಂಗ್ರೆಸ್ನ ಎರಡೂ ಸದನಗಳಲ್ಲಿ ರಿಪಬ್ಲಿಕನ್ ಪಕ್ಷ ಬಹುಮತವನ್ನ ಪಡೆದುಕೊಂಡಿದೆ. ಕೆಳಸದನ ಅಂದ್ರೆ ಪ್ರತಿನಿಧಿ ಸಭೆ, ನಮ್ಮ ಲೋಕಸಭೆ ಅಂತ ಇದೆಯಲ್ವಾ, ಆ ಲೋಕಸಭೆಯಂತೆ ಅದು ಕೂಡ ಅಲ್ಲಿ ಕಾರ್ಯನಿರ್ವಹಣೆಯನ್ನ ಮಾಡುತ್ತೆ. ಒಟ್ಟಾರೆ ಪ್ರತಿನಿಧಿ ಸಭೆಯ ಸೀಟುಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ ನಾಲ್ಕುನೂರ ಮೂವತ್ತೈದು. ಈ ನಾಲ್ಕುನೂರ ಮೂವತ್ತೈದು ಸೀಟುಗಳಲ್ಲಿ ರಿಪಬ್ಲಿಕನ್ ಪಕ್ಷ ಎರಡು ನೂರ ಇಪ್ಪತ್ತು ಸೀಟಲ್ಲಿ ಗೆಲುವನ್ನ ಪಡೆದುಕೊಂಡು ಬಹುಮತವನ್ನ ಉಳಿಸಿಕೊಂಡಿದೆ. ಡೆಮೊಕ್ರೆಟಿಕ್ ಪಕ್ಷ ಎರಡು ನೂರ ಹನ್ನೆರಡು ಸ್ಥಾನಗಳನ್ನ ಪಡೆದುಕೊಂಡಿದೆ. ಉಳಿದವನ್ನ ಇತರ ಪಕ್ಷಗಳು ಮತ್ತು ಪಕ್ಷೇತರರು ಗೆದ್ದಿರುವಂತದ್ದನ್ನ ನಾವು ನೋಡಬಹುದು. ಕಳೆದ ಚುನಾವಣೆಗೆ ಹೋಲಿಸಿದರೆ ರಿಪಬ್ಲಿಕನ್ ಪಕ್ಷ ಎರಡು ಸ್ಥಾನಗಳನ್ನ ಕಳೆದುಕೊಂಡಿದೆ. ಕಳೆದ ಬಾರಿ ಅದು ಎರಡು ನೂರ ಇಪ್ಪತ್ತೆರಡು ಸ್ಥಾನಗಳನ್ನ ಪಡೆದುಕೊಂಡಿತ್ತು. ಡೆಮೊಕ್ರೆಟಿಕ್ ಪಕ್ಷ ಕಳೆದ ಬಾರಿಯ ಚುನಾವಣೆಯಲ್ಲಿ ಎರಡು ನೂರ ಹದಿಮೂರು ಸ್ಥಾನಗಳನ್ನ ಪಡೆದಿತ್ತು. ಈಗ ಒಂದು ಸ್ಥಾನವನ್ನ ಕಳೆದುಕೊಂಡು ಎರಡು ನೂರ ಹನ್ನೆರಡು ಸ್ಥಾನವನ್ನ ಡೆಮೊಕ್ರೆಟಿಕ್ ಪಕ್ಷ ಪಡೆದುಕೊಂಡಿದೆ. ನಮ್ಮ ರಾಜ್ಯಸಭೆಯಂತೆ ಅಲ್ಲೂ ಕೂಡ ಮೇಲ್ಮನೆ ಸದನ ಅಂತ ಇದೆ, ಅದನ್ನ ಸೆನೆಟ್ ಅಂತೇಳಿ ಕರೆಯಲಾಗುತ್ತೆ. ನೂರು ಸೀಟುಗಳ ಸೆನೆಟ್ ಪೈಕಿ ಮೂವತ್ನಾಲ್ಕು ಸೀಟುಗಳಿಗೆ ಈಗ ಚುನಾವಣೆ ನಡೆದಿತ್ತು. ಪ್ರತಿ ಎರಡು ವರ್ಷಕ್ಕೊಮ್ಮೆ ಒನ್ ಥರ್ಡ್ ಸೀಟುಗಳಿಗೆ ಅಲ್ಲಿ ಚುನಾವಣೆ ನಡೆಸ್ತಾರೆ. ಅದರಲ್ಲಿ ನಾಲ್ಕು ಹೆಚ್ಚಿನ ಸೀಟುಗಳನ್ನ ಗೆಲ್ಲುವ ಮೂಲಕ ರಿಪಬ್ಲಿಕನ್ ಪಕ್ಷ ಬಹುಮತವನ್ನ ಹೊಂದಿದೆ. ಒಟ್ಟು ಐವತ್ಮೂರು ಸ್ಥಾನಗಳನ್ನ ರಿಪಬ್ಲಿಕನ್ ಪಕ್ಷ ಪಡೆದುಕೊಂಡಿದೆ. ಡೆಮೊಕ್ರೆಟಿಕ್ ಪಕ್ಷ ಮೂರು ಸ್ಥಾನಗಳನ್ನ ಕಳೆದುಕೊಂಡು ನಲವತ್ನಾಲ್ಕಕ್ಕೆ ಇಳಿಕೆಯನ್ನ ಕಂಡಿದೆ. ಉಳಿದಂತಹ ಕ್ಷೇತ್ರದೊಳಗಡೆ ಪಕ್ಷೇತರರು ಮತ್ತು ಇತರೆ ಪಕ್ಷಗಳು ಗೆಲುವನ್ನ ಸಾಧಿಸಿದ್ದಾರೆ. ಕಳೆದ ಸೆನೆಟ್ ಅಲ್ಲಿ ನಾಲ್ಕು ಸ್ವತಂತ್ರ ಸದಸ್ಯರ ಬೆಂಬಲದೊಂದಿಗೆ ಡೆಮೊಕ್ರೆಟಿಕ್ ಪಕ್ಷ ಅಲ್ಲಿ ಬಹುಮತವನ್ನ ಪಡೆದಿರುವಂತದ್ದನ್ನ ಗಮನಿಸಬಹುದು. ಅಮೆರಿಕದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನ ಮತ್ತು ಕಾಂಗ್ರೆಸ್ನ ಎರಡೂ ಸದನಗಳನ್ನ ಒಂದೇ ಪಕ್ಷ ಗೆಲ್ಲುವಂತದ್ದು ಅಪರೂಪ.
ಮೂರರಲ್ಲಿ ಎರಡನ್ನ ಆಳುವಂತಹ ಪಕ್ಷ ಗೆಲ್ಲುವಂಥದ್ದು ಸರ್ವೇ ಸಾಮಾನ್ಯ ಅಲ್ಲಿ. ಅಂದ್ರೆ ಅತಿ ಹೆಚ್ಚು ಬಾರಿ ಆ ರೀತಿ ನಡೆದಿರುವಂಥದ್ದು ಚುನಾವಣೆಯ ಅಂಕಿಅಂಶದಿಂದ ಮಾಹಿತಿ ಸಿಗುತ್ತೆ. ಎರಡರಲ್ಲಿ ಅಧಿಕಾರವನ್ನ ನಡೆಸ್ತಾ ಇರುವಂತವರು ಅಧ್ಯಕ್ಷರ ಅಧಿಕಾರಕ್ಕೆ ಮೂಗುದಾರ ಹಾಕಿದ್ರೂ ಕೂಡ ಇದು ಪ್ರಜಾಪ್ರಭುತ್ವಕ್ಕೆ ಆರೋಗ್ಯಕರ ಅಂತ ಹೇಳ್ತಂದ್ರೆ, ಎರಡರಲ್ಲಿ ಅಧಿಕಾರವನ್ನ ನಡೆಸ್ತಾ ಇರುವಂತಹ ಒಂದು ಪಕ್ಷ ಅಥವಾ ಇನ್ನೊಂದು ವಿರೋಧ ಪಕ್ಷದಲ್ಲಿ ಏನಿರುತ್ತೆ ಅದು ಅವರನ್ನ ಕಂಟ್ರೋಲ್ ಮಾಡುವಂತಹ ಕೆಲಸವನ್ನ ಮಾಡುತ್ತೆ. ಅಧಿಕಾರದ ವಿಚಾರಕ್ಕಾಗಿರ್ಬೋದು, ಜನಪರ ಯೋಜನೆಗಳಿಗಾಗಿರ್ಬೋದು, ಅವರನ್ನ ಎಚ್ಚರಿಸುವಂತಹ ಕೆಲಸ ಮಾಡುತ್ತೆ. ಹಾಗಾಗಿ ಇದು ಪ್ರಜಾಪ್ರಭುತ್ವಕ್ಕೆ ಆರೋಗ್ಯಕರ ಅಂತ ಭಾವಿಸುತ್ತೆ. ಆದ್ರೆ ಮೂರಕ್ಕೆ ಮೂರರಲ್ಲೂ ಕೂಡ ಗೆಲುವನ್ನ ಒಂದೇ ಪಕ್ಷ ಗೆಲ್ಲುವಂಥದ್ದು ಪ್ರಜಾಪ್ರಭುತ್ವಕ್ಕೆ ಮಾರಕ, ಆರೋಗ್ಯಕರವಲ್ಲ ಎನ್ನುವಂತಹ ಚರ್ಚೆಗಳು ಕೂಡ ಈಗ ಅಲ್ಲಿ ಕೇಳಿ ಬರ್ತಾ ಇವೆ. ಈ ಬಾರಿ ಟ್ರಂಪ್ ನಾಯಕತ್ವದಲ್ಲಿ ಮೂರು ಚುನಾವಣೆಗಳಲ್ಲೂ ರಿಪಬ್ಲಿಕನ್ ಪಕ್ಷ ಬಹುಮತವನ್ನ ಸಾಧಿಸಿದೆ. ಅಂದ್ರೆ ಅಧ್ಯಕ್ಷ ಸ್ಥಾನದಲ್ಲೂ ಕೂಡ ಮತ್ತು ಕಾಂಗ್ರೆಸ್ನ ಮೇಲ್ಮನೆ ಮತ್ತು ಕೆಳಮನೆ, ಪ್ರತಿನಿಧಿ ಸಭೆ ಮತ್ತು ಸೆನೆಟ್ ಅಂತ ಏನ್ ಕರಿತೀವಿ, ಮೂರರಲ್ಲೂ ಕೂಡ ಟ್ರಂಪ್ ಅವರ ಪಕ್ಷ ಬಹುಮತವನ್ನ ಪಡೆದುಕೊಂಡಿದೆ. ಅಮೆರಿಕದಲ್ಲಿ ನ್ಯಾಯಾಂಗವನ್ನ ಕಾಂಗ್ರೆಸ್ ನೇಮಿಸೋದ್ರಿಂದ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನ ಆಯಾ ಪಕ್ಷದವರು ಅಂತೇಳಿ ಹೇಳಲಾಗುತ್ತೆ. ಈಗ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಲ್ಲಿ ರಿಪಬ್ಲಿಕನ್ನ ಬಹುಮತ ಇದೆ ಅಂತಾನೆ ಅಲ್ಲಿ ವಿಶ್ಲೇಷಣೆಯನ್ನ ಮಾಡ್ತಾ ಇದೆ. ಹಾಗಾಗಿ ರಿಪಬ್ಲಿಕನ್ ಪಕ್ಷಕ್ಕೆ ಮೂರೂ ಅಂಗಗಳಲ್ಲಿ ಬಹುಮತ ಇರುವಂತದ್ದು ಪ್ರಭುತ್ವದ ಮೇಲೆ ಸಾಕಷ್ಟು ನಿಯಂತ್ರಣವನ್ನ ಹೊಂದ್ತಾ ಇದೆ. ಅದು ಸಾಕಷ್ಟು ಕಂಟ್ರೋಲ್ ಅನ್ನ ಮಾಡುವಂಥದ್ದು. ಸರ್ವಾಧಿಕಾರಿ ರೀತಿಯೊಳಗಡೆ ಟ್ರಂಪ್ ಅಧಿಕಾರವನ್ನ ನಡೆಸಿದ್ರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ ಅಂತೇಳಿ ಅಲ್ಲಿಯ ರಾಜಕೀಯ ವಿಶ್ಲೇಷಕರು ಈಗ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಇಲ್ಲಿ ಚುನಾವಣಾ ಪ್ರಚಾರ ಹೇಗೆಲ್ಲ ನಡೀತು ಎನ್ನುವಂಥದ್ರ ಕಡೆ ಗಮನವನ್ನ ಕೊಡೋದಾದ್ರೆ, ಚುನಾವಣೆಗೂ ಮೊದಲು ಅಮೆರಿಕದಲ್ಲಿ ಮಗ ವರ್ಸಸ್ ಮಗಳು ಎನ್ನುವಂತ ವೇದಿಕೆ ಸಿದ್ಧಗೊಂಡಿತ್ತು. ಚುನಾವಣಾ ಪ್ರಕ್ರಿಯೆ ಆರಂಭವಾದಾಗ ಅಧ್ಯಕ್ಷ ಬೈಡನ್ ಎರಡನೇ ಅವಧಿಗೆ ಮುಂದುವರಿಯೋದಕ್ಕೆ ಬಯಸಿದ್ರು. ಡೆಮೊಕ್ರೆಟಿಕ್ ಪಕ್ಷದಲ್ಲಿ ಆ ಕಾರಣಕ್ಕಾಗಿಯೇ ಅಭ್ಯರ್ಥಿಯನ್ನ ಚುನಾಯಿಸುವಂತಹ ಪ್ರಾಥಮಿಕ ಅಂದ್ರೆ ಆಂತರಿಕ ಚುನಾವಣೆಯ ಕೆಲಸ ಇನ್ನೂ ಅಲ್ಲಿ ಆರಂಭ ಆಗಿರಲಿಲ್ಲ. ಬಹುಶಃ ಬೈಡನ್ ಅವರು ಮತ್ತೆ ಸ್ಪರ್ಧೆಯನ್ನ ಮಾಡ್ತಾರೆ ಎನ್ನುವಂತಹ ಲೆಕ್ಕಾಚಾರಗಳು ಇದ್ದ ಕಾರಣದಿಂದಾಗಿ ಡೆಮೊಕ್ರೆಟಿಕ್ ಪಕ್ಷ ಇನ್ನೂ ಚುನಾವಣೆಗೆ ತಯಾರಿಯನ್ನ ನಡೆಸಿರ್ಲಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಡೆಮೊಕ್ರೆಟಿಕ್ ಪಕ್ಷ ಚುನಾವಣೆಯ ಯಾವುದೇ ತಯಾರಿಗಳನ್ನ ಮಾಡಿಕೊಳ್ಳದೆ ಇದ್ದಂತಹದ್ದನ್ನ ಲಾಭವಾಗಿಸಿಕೊಂಡಂತಹ ರಿಪಬ್ಲಿಕನ್ ಪಕ್ಷ ಅಭ್ಯರ್ಥಿಯನ್ನ ಚುನಾಯಿಸುವಂತಹ ಪ್ರಾಥಮಿಕ ಚುನಾವಣೆಯಲ್ಲೇ ಪ್ರಕ್ರಿಯೆಯನ್ನ ಮುಗಿಸಿ ಟ್ರಂಪ್ ಅವರನ್ನ ಅಭ್ಯರ್ಥಿ ಅಂತೇಳಿ ಘೋಷಣೆಯನ್ನ ಮಾಡ್ತಾರೆ. ಆ ಪ್ರಾಥಮಿಕ ಚುನಾವಣೆಯ ಸಂದರ್ಭದಲ್ಲಿ ಈ ಹಿಂದೆ ನಡೀತಾ ಇದ್ದಂತಹ ಟಿವಿ ಚರ್ಚೆಗಳನ್ನ ಬಹಿಷ್ಕರಿಸುವಂತಹ ಕೆಲಸವನ್ನ ಟ್ರಂಪ್ ಅವರು ಮಾಡ್ತಾರೆ. ಮತ್ತೆ ತಮ್ಮ ಪ್ರತಿಸ್ಪರ್ಧಿಯನ್ನ ಹೀಯಾಳಿಸುವಂತಹ ಕೆಲಸವನ್ನ ಮಾಡ್ತಾ ಅವರು ಸದಾ ಸುದ್ದಿಯಲ್ಲಿರ್ತಾರೆ.
We've got to save our country, and it needs saving. It's in very bad shape. The worst economic numbers in generations were just announced two days ago.
We're losing jobs. We're losing everything, including viability. We're gonna end up in a depression based on what's been happening. We've never seen anything like it, at least for the last forty years. We have to straighten out our country. We have to close our borders. We have to lower our taxes. We have to get rid of inflation, and we're going to do it. Just remember, Kamala and her friends broke it. I'll fix it. Most important election in the history of our country. Go and vote.
ಆದರೆ ಇದಕ್ಕೆ ಕೌಂಟರ್ ಅನ್ನ ಕೊಡುವಂತಹ ಕೆಲಸವನ್ನ ಡೆಮೊಕ್ರೆಟಿಕ್ ಪಕ್ಷ ಮಾಡೋದಿಲ್ಲ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಬೈಡನ್ ಅವರ ಇಳಿ ವಯಸ್ಸು ಮತ್ತು ಅವ್ರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ. ಹಾಗಾಗಿ ದೈಹಿಕವಾಗಿ ಮಾನಸಿಕವಾಗಿ ಅವರು ಸದೃಢರಾಗಿಲ್ಲದೆ ಇರುವಂಥದ್ದು, ಅವರ ಆರೋಗ್ಯದ ವಿಚಾರ, ಹೀಗೆ ಪದೇ ಪದೇ ಅಲ್ಲಿ ವರದಿಗಳು ಸುದ್ದಿಗಳು ಸಾಕಷ್ಟು ಚರ್ಚೆ ಆಗ್ತಾ ಇರ್ತವೆ. ಇನ್ನು ಇದಕ್ಕೆ ಸಾಕಷ್ಟು ಲಾಭವನ್ನು ತೆಗೆದುಕೊಂಡು ಅದನ್ನು ಕೌಂಟರ್ ಮಾಡುವಂತಹ ಕೆಲಸವನ್ನ ಟ್ರಂಪ್ ಅವರು ಮಾಡ್ತಾರೆ. ಅಂತಿಮವಾಗಿ ಅಂದ್ರೆ ಟ್ರಂಪ್ ಅವರು ಮಾಡ್ತಾ ಇರ್ತಕ್ಕಂಥ, ಅಂದ್ರೆ ಟ್ರಂಪ್ ಅವರು ವಿರೋಧ ಪಕ್ಷದ ಸ್ಥಾನದಲ್ಲಿದ್ರು, ವಿರೋಧ ಪಕ್ಷ ಏನು ಅಪಪ್ರಚಾರವನ್ನ ಮಾಡ್ತಾ ಇದೆ, ಈ ಅಪಪ್ರಚಾರ ಅದಕ್ಕೆ ಇನ್ನಷ್ಟು ಲಾಭವನ್ನ ತಂದು ಕೊಟ್ಬಿಡುತ್ತೆ ಅಂತ ಹೇಳಿ ಎಚ್ಚೆತ್ಕೊಂಡಂತಹ ಡೆಮೊಕ್ರೆಟಿಕ್ ಪಕ್ಷ ಕೊನೆಗೆ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಕಮಲಾ ಹ್ಯಾರಿಸ್ ಅವರನ್ನ ಚುನಾವಣಾ ಸ್ಪರ್ಧೆಗೆ ಇಳಿಸುವಂತಹ ನಿರ್ಧಾರವನ್ನ ಮಾಡ್ತಾರೆ. ಟ್ರಂಪ್ ಅವರು ಪ್ರಾಥಮಿಕ ಚುನಾವಣೆಯ ಪ್ರಕ್ರಿಯೆಯಿಂದ ಅವರು ಅಭ್ಯರ್ಥಿ ಆಗ್ತಾರೆ. ಆದ್ರೆ ಕಮಲಾ ಹ್ಯಾರಿಸ್ ಅವರು ಪಕ್ಷದ ಪ್ರಾಥಮಿಕ ಚುನಾವಣೆಯ ಪ್ರಕ್ರಿಯೆಯನ್ನು ಅನುಸರಿಸದೆ ಅವರು ಅಭ್ಯರ್ಥಿ ಆಗ್ತಾರೆ. ಬೈಡನ್ ಅವರು ಸ್ಪರ್ಧೆಯಿಂದ ಹಿಂದೆ ಸರಿಯಲು ತಯಾರಿರಲಿಲ್ಲ, ಅವರು ಸ್ಪರ್ಧೆಯ ಮೇಲೆ ಮಾಡ್ತಾರೆ ಎನ್ನುವಂತಹ ಅಂಶಗಳು ಕೂಡ ಸಾಕಷ್ಟು ಚರ್ಚೆಯಾಗಿದ್ವು. ಆದರೆ ಅವರ ಮೇಲೆ ಒತ್ತಡವನ್ನ ಹೇರಿ ಅವರನ್ನ ಸ್ಪರ್ಧೆಯಿಂದ ಹಿಂದೆ ಸರಿಸುವಂತಹ ಕೆಲಸವನ್ನ ಮಾಡಿದ್ರು. ಮತ್ತೆ ಪ್ರಾಥಮಿಕ ಚುನಾವಣಾ ಪ್ರಕ್ರಿಯೆ ನಡೀದೇ ಇದ್ದದ್ರಿಂದಾಗಿ ಸಾಕಷ್ಟು ತಯಾರಿಯನ್ನ, ಅಂದ್ರೆ ಅವರ ಪಕ್ಷದ ಕಾರ್ಯಕರ್ತರು ಸಾಕಷ್ಟು ತಯಾರಿಯನ್ನ ಮಾಡಿರಲಿಲ್ಲ. ಹೀಗಾಗಿ ಡೆಮೊಕ್ರೆಟಿಕ್ ಪಕ್ಷ ಸ್ಪರ್ಧೆಯ ಮೊದಲಿನಿಂದಲೂ ಕೂಡ ಸಾಕಷ್ಟು ತೊಡಕು ಮತ್ತು ವಿವಾದಗಳನ್ನ ಚುನಾವಣಾ ಸಂದರ್ಭದಲ್ಲಿ ಎದುರಿಸಿರುವಂತದ್ದನ್ನ ಗಮನಿಸಬಹುದಾಗಿದೆ. ಈ ಎಲ್ಲ ಪ್ರಕ್ರಿಯೆಗಳು ಮುಗಿಯೋಷ್ಟ್ರೊಳಗಡೆ ಟ್ರಂಪ್ ಅದಾಗಲೇ ಬೈಡನ್ ವಿರುದ್ಧ ತೀವ್ರ ರೀತಿಯಲ್ಲಿ ಪ್ರಚಾರವನ್ನ ಆರಂಭಿಸಿದ್ರು. ಬೈಡನ್ ಮೇಲೆ ತೀವ್ರತರವಾಗಿರ್ತಕ್ಕಂತಹ ವಾಗ್ದಾಳಿಯನ್ನ ಟ್ರಂಪ್ ನಡೆಸ್ತಾ ಇದ್ರು. ಯಾವ ರೀತಿ ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿನಾರು ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವರು ಯಾವ ಘೋಷಣೆಯನ್ನ ಕೊಟ್ಟಿದ್ರೋ ಅದೇ ಅಧಿಕೃತವಾಗಿರ್ತಕ್ಕಂತಹ ಘೋಷಣೆಯನ್ನ ಮತ್ತೆ ಕೊಡ್ತಾರೆ. ಆ ಘೋಷಣೆ ಏನು ಅಂತ ಹೇಳಿದ್ರೆ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್, ಅಮೆರಿಕವನ್ನ ಮತ್ತೆ ಮಹಾನ್ ಆಗಿಸೋಣ ಎನ್ನುವಂತಹ ಘೋಷಣೆಯನ್ನ ಅವರು ಕೊಡ್ತಾರೆ. ಇದರರ್ಥ ಮಗ ಅಂತೇಳಿ, ಅಂದ್ರೆ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್, ಆ ನಾಲ್ಕು ಶಬ್ದಗಳಿಂದ ಒಂದೊಂದು ಅಕ್ಷರವನ್ನ ತೆಗೆದುಕೊಂಡಾಗ ಅದು ಎಂ ಎ ಜಿ ಅಂತ ಆಗತ್ತೆ. ಅದನ್ನ ಮಗ ಅಂತೇಳಿ ಕರೆಯಲ್ಪಡುತ್ತೆ. ಮಗ ಹಿಂದಿನಂತೆ ಬರಿಯ ಘೋಷಣೆ ಆಗಿರದೆ ಒಂದು ಬಲಪಂಥೀಯ ಚಳುವಳಿಯಾಗಿತ್ತು. ಇದು ಅಷ್ಟೇನೂ ಸುಸಂಘಟಿತ ಆಗಿಲ್ಲದೆ ಇದ್ರೂ ಕೂಡ ಒಂದು ಸಂಘಟನೆಯ ಸ್ವರೂಪವನ್ನ ಮಗ ಪಡೆದುಕೊಂಡಿತ್ತು ಈ ಚುನಾವಣೆ ಸಂದರ್ಭದೊಳಗಡೆ. ಚುನಾವಣೆಕ್ಕಿಂತ ಪೂರ್ವದಲ್ಲಿಯೂ ಕೂಡ ಅವರು ಸಾಕಷ್ಟು ಆ ಮಗದ ಹೆಸರೊಳಗಡೆ ಸಾಕಷ್ಟು ತಯಾರಿಗಳನ್ನ ಕೂಡ ಮಾಡ್ತಾ ಇದ್ರು ಟ್ರಂಪ್ ಅನ್ನುವಂಥದ್ದು ಸಾಕಷ್ಟು ಅಂಕಿಅಂಶಗಳಿಂದ ಗೊತ್ತಾಗ್ತಾ ಇದೆ.
ಈ ಮಗ ಅನ್ನುವಂತಹ ಘೋಷಣೆ ಅದು ಇವತ್ತು ನಿನ್ನೆಯದೇನಲ್ಲ. ಟ್ರಂಪ್ ಅದನ್ನ ಅವಾಗ ಅವಾಗ ಏನು ಚುನಾವಣೆಗಳು ನಡೆದಿದ್ದಾವೆ ಎಲ್ಲ ಸಂದರ್ಭದಲ್ಲೂ ಕೂಡ ಅದನ್ನ ಘೋಷಣೆ ಮಾಡ್ತಾ ಇರುವಂತದ್ದನ್ನ ಘೋಷಣೆ ಮಾಡಿರುವಂತದ್ದನ್ನ ನಾವು ನೋಡಬಹುದು. ಟ್ರಂಪ್ ಅವರು ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಸೋತಾಗ ಚುನಾವಣಾ ಫಲಿತಾಂಶದ ವಿರುದ್ಧ ಮಾತ್ರ ಅಲ್ಲ, ಚುನಾಯಿತ ಅಧ್ಯಕ್ಷರಾಗಿರ್ತಕ್ಕಂತಹ ಬೈಡನ್ ಅವರನ್ನ ಅಧ್ಯಕ್ಷರಾಗಿ ಘೋಷಣೆ ಮಾಡುವಂತಹ ಅಧಿಕೃತ ಕಾಂಗ್ರೆಸ್ ಅಂದ್ರೆ ಅಲ್ಲಿಯ ಸಂಸತ್ತೇನಿದೆ ಆ ಸಂಸತ್ತಿನ ಅಧಿವೇಶನದ ಮೇಲೆ ಈ ಮಗದ ಗುಂಪುಗಳು ದೊಡ್ಡ ಪ್ರಮಾಣದಲ್ಲಿ ಹಿಂಸಾಚಾರವನ್ನು ನಡೆಸ್ತವೆ, ದಾಳಿಯನ್ನು ನಡೆಸ್ತವೆ. ಟ್ರಂಪ್ ಅಧಿಕಾರದಲ್ಲಿರುವಾಗಲೇ ಎರಡು ಬಾರಿ ಕಾಂಗ್ರೆಸ್ನಲ್ಲಿ ಮಂಡಿತವಾದಂತಹ ದೋಷಾರೋಪಣೆ ಅಂದ್ರೆ ಇಂಪೀಚ್ಮೆಂಟ್ ಅಂತ ಏನ್ ಕರಿತೀವಿ ನಾವು, ಇದರ ನಿರ್ಣಯದ ಪರವಾಗಿ ಕೆಲವು ರಿಪಬ್ಲಿಕನ್ ಪಕ್ಷದ ಸದಸ್ಯರು ಮತವನ್ನ ಚಲಾಯಿಸುವಂತಹ ಸಾಧ್ಯತೆ ಕಂಡುಬರುತ್ತೆ. ಆಗ ಟ್ರಂಪ್ ಪ್ರತ್ಯೇಕ ಮಗ ಪಕ್ಷವನ್ನ ಕಟ್ಟುವಂತಹ ಬೆದರಿಕೆಯನ್ನ ಹಾಕಿದ್ದನ್ನ ಇಲ್ಲಿ ನಾವು ನೆನಪಿಸಿಕೊಳ್ಬಹುದು. ಈ ಬಾರಿ ಟ್ರಂಪ್ ಅವರ ಚುನಾವಣೆಯ ಪ್ರಚಾರವನ್ನ ಅಧಿಕೃತ ರಿಪಬ್ಲಿಕನ್ ಪಕ್ಷಕ್ಕಿಂತ ಹೆಚ್ಚಾಗಿ ಮಗ ಗುಂಪುಗಳು ನಡೆಸಿವೆ ಅಂತೇಳಿ ಅಲ್ಲಿಯ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ತರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ತಮ್ಮ ಘೋಷವಾಕ್ಯವಾಗಿ ರೊನಾಲ್ಡ್ ಬಗೇನ್ ಅವರು ಈ ಘೋಷಣೆಯನ್ನ ಬಳಸಿದ್ರು. ಆಗಿನಿಂದಲೇ ಅದು ಒಂದು ಬಲಪಂಥೀಯ ಘೋಷಣೆಯಾಗಿ ಮಾರ್ಪಟ್ಟಿತ್ತು. ಅಮೆರಿಕಾ ಫೆಸ್ಟ್ ಎನ್ನುವಂಥದ್ದು ಇದರ ಇನ್ನೊಂದು ಸ್ವರೂಪ ಅಂತೇಳಿ ನಾವು ನೋಡ್ಬೋದು. ಅಮೆರಿಕವನ್ನ ಮತ್ತೆ ಮಹಾನ್ ಆಗಿಸೋಣ ಎನ್ನುವಂತಹ ಘೋಷಣೆಯನ್ನ ಮತ್ತೆಗೆ ಚರ್ಚೆಗೆ ತರೋದಕ್ಕೂ ಕೂಡ ಕಾರಣ ಇದೆ. ಅದು ಏನು ಅಂತ ಹೇಳಿದ್ರೆ, ಬಡ ದೇಶಗಳಿಂದ ಬರುವಂತಹ ವಲಸೆಗಾರರು, ಮುಸ್ಲಿಮರು, ಕರಿಯರು, ಲ್ಯಾಟಿನೋ ಇತ್ಯಾದಿ ಅಲ್ಪಸಂಖ್ಯಾತರ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನ ಮೂಡಿಸೋದಕ್ಕಾಗಿ ಈ ಘೋಷಣೆಯನ್ನ ಮತ್ತೆ ಮುನ್ನೆಲೆಗೆ ತರಲಾಯಿತು. ಇವರನ್ನ ಮಟ್ಟ ಹಾಕಿದ್ರೆ ಅಮೆರಿಕವನ್ನ ಮತ್ತೆ ಮಹಾನ್ ಆಗಿಸಬಹುದು ಎನ್ನುವಂತಹ ಅಬ್ಬರದ ಪ್ರಚಾರವನ್ನ ಮಗ ಚಳುವಳಿ ಈ ಚುನಾವಣೆಯೊಳಗಡೆ ಮಾಡುತ್ತೆ. ಇದು ಒಂದು ಕಡೆ ವಲಸೆಗಾರರು, ಕರಿಯರು, ಮುಸ್ಲಿಮರು ಇತ್ಯಾದಿ ಅಲ್ಪಸಂಖ್ಯಾತರ ಮೇಲೆ ಬಿಳಿಯ ಮಧ್ಯಮ ಕೆಳಮಧ್ಯಮ ವರ್ಗದವರನ್ನ ಎತ್ತಿಕಟ್ಟುವಂತಹ ಅಪಾಯಕಾರಿ ಘೋಷಣೆಯಾಗಿತ್ತು ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಅಮೆರಿಕದ ವ್ಯವಸ್ಥೆ ನಡೆಸ್ತಾ ಇರುವಂತಹ ಹಣಕಾಸು ಸಂಸ್ಥೆಗಳು, ಮಿಲಿಟರಿ ಕೈಗಾರಿಕಾ ಸಂಕೀರ್ಣ, ಅತಿ ಶ್ರೀಮಂತರು ನಿಮ್ಮನ್ನ ಲೂಟಿ ಮಾಡ್ತಾ ಇದ್ದಾರೆ, ನಮ್ಮ ಕೈಗಾರಿಕೆಗಳನ್ನ, ನಿಮ್ಮ ಉದ್ಯೋಗವನ್ನ ಕಿತ್ಕೊಳ್ಳುವಂತಹ, ನಾಶ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅದನ್ನ ವಿದೇಶಕ್ಕೆ ಕಳಿಸುವಂತಹ ಕೆಲಸ ನಡೀತಾ ಇದೆ. ಮಿಲಿಟರಿ ಕೈಗಾರಿಕಾ ಸಂಕೀರ್ಣದ ಸೂಪರ್ ಲಾಭಕ್ಕಾಗಿ ಜಗತ್ತಿನಲ್ಲಿ ಯುದ್ಧವನ್ನ ಹೂಡ್ತಾ ಇದ್ದಾರೆ. ಯುದ್ಧಕೋರ ಭ್ರಷ್ಟ ವಿದೇಶಿ ನಾಯಕರಿಗೆ ಬಿಲಿಯನ್ ಗಟ್ಟಲೆ ಡಾಲರ್ಗಳನ್ನ ಹಣ ಪೋಲು ಮಾಡ್ತಾ ಇದ್ದಾರೆ ಅಂತೇಳಿ ಬೈಡನ್ ಸರ್ಕಾರದ ವಿರುದ್ಧ ಮಗ ಪ್ರಚಾರವನ್ನ ನಡೆಸುತ್ತೆ. ದೊಡ್ಡ ಪ್ರಮಾಣದಲ್ಲಿ ಇದಕ್ಕೆ ಉತ್ತಮ ಸ್ಪಂದನೆ ಸಿಗುತ್ತೆ. ಕಳೆದ ನಾಲ್ಕು ವರ್ಷಗಳಲ್ಲಿ ಅಂದ್ರೆ ಕೋವಿಡ್ ಕುಸಿತದ ಸಂದರ್ಭದಲ್ಲಿ ನೆರವಿನ ಹೆಸರಿನಲ್ಲಿ ಒಂದು ಕಡೆ ಕಾರ್ಪೊರೇಟ್ಗೆ ದೊಡ್ಡ ಪ್ರಮಾಣದಲ್ಲಿ ಹಣ ಹರಿಯುತ್ತೆ, ಇನ್ನೊಂದು ಕಡೆ ಜೀವನಾವಶ್ಯಕ ವಸ್ತುಗಳು, ಮನೆ, ವಿದ್ಯುತ್, ನೀರು, ಶಿಕ್ಷಣ, ಆರೋಗ್ಯ ಇತ್ಯಾದಿ ಸೇವೆಗಳು ಅಲ್ಲಿ ಅತಿ ದುಬಾರಿಯಾಗಿ ಮಾರ್ಪಾಡಾಗ್ತವೆ, ತೆರಿಗೆಗಳು ವಿಪರೀತ ಹೆಚ್ಚಾಗ್ತವೆ, ಜನರನ್ನ ಕಾರ್ಪೊರೇಟ್ಗಳು ಲೂಟಿಯನ್ನ ಮಾಡಿ ಜನರ ಜೀವನದ ವೆಚ್ಚವನ್ನ ದೊಡ್ಡ ಪ್ರಮಾಣದಲ್ಲಿ ಬಿಕ್ಕಟ್ಟಿಗೆ ತಳ್ಳುವಂತಹ ಕೆಲಸವನ್ನ ಮಾಡ್ತವೆ. ಇವೆಲ್ಲವೂ ಕೂಡ ಈ ಬಾರಿಯ ಚುನಾವಣೆಯೊಳಗಡೆ ಚರ್ಚೆ ಆಯಿತು. ಅಂದ್ರೆ ಬೈಡನ್ ಸರ್ಕಾರ ಜನರಿಗೆ ಸ್ಪಂದನೆಯನ್ನ ಮಾಡಿಲ್ಲ, ಜನಸಾಮಾನ್ಯರ ಪರವಾಗಿ ಇಲ್ಲ ಎನ್ನುವಂಥದ್ದನ್ನ ಟ್ರಂಪ್ ಇಲ್ಲಿ ಲಾಭವಾಗಿಸಿಕೊಂಡು ಪ್ರಚಾರವನ್ನ ನಡೆಸಿದ್ರು ಎನ್ನುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಮತ್ತೊಂದು ಕಡೆ ಬೈಡನ್ ಸರ್ಕಾರ ಉಕ್ರೇನ್ ಯುದ್ಧಕ್ಕೆ ನೂರಾರು ಬಿಲಿಯನ್ ಡಾಲರ್ ಹಣವನ್ನ ಖರ್ಚು ಮಾಡಿರ್ತಕ್ಕಂಥದ್ದು, ಮಿಲಿಟರಿ ಉಪಕರಣವನ್ನ ಹರಿದು ಹೋಗುವಂತೆ ಅವರು ಮಾಡಿರ್ತಕ್ಕಂಥದ್ದು, ಪಶ್ಚಿಮ ಏಷ್ಯಾದಲ್ಲೂ ಕೂಡ ಪ್ಯಾಲೆಸ್ತೇನರ ಜನಾಂಗವನ್ನ ವಧೆ ಮಾಡ್ತಾ ಇದ್ದಂತಹ ಯುದ್ಧಕೋರ ಇಸ್ರೇಲ್ರನ್ನ ತಡೆಯೋದಕ್ಕೆ ಅವರು ಮುಂದಾಗಲಿಲ್ಲ. ಅದರ ಬದಲಾಗಿ ಇಸ್ರೇಲ್ಗೆ ಕುಮ್ಮಕ್ಕು ಕೊಡುವಂತಹ ಕೆಲಸವನ್ನ ಮಾಡಿದ್ರು ಎನ್ನುವಂತಹ ಆರೋಪ ಬೈಡನ್ ಸರ್ಕಾರದ ಮೇಲಿತ್ತು. ದೇಶದೊಳಗಿನ ನೂರೆಂಟು ಸಮಸ್ಯೆಗಳನ್ನ ಬಿಟ್ಟು ಅಮೆರಿಕದ ಹಿತಾಸಕ್ತಿಗಾಗಿ, ತಮ್ಮ ಹಿತಾಸಕ್ತಿಗಾಗಿ ಏನೂ ಪ್ರಯೋಜನ ಇಲ್ಲದೆ ಇರತಕ್ಕಂತಹ ಯುದ್ಧದಲ್ಲಿ ಏಕ ಮನಸ್ಸಿನಿಂದ ಬೈಡನ್ ಅವರು ನಿರ್ಧಾರವನ್ನು ತೆಗೆದುಕೊಳ್ತಿದ್ದಾರೆ. ಬೈಡನ್ ಅವರ ಸರ್ಕಾರ ದೊಡ್ಡ ಪ್ರಮಾಣದ ಅನಾಹುತಗಳನ್ನ, ಯುದ್ಧಗಳನ್ನ ಸೃಷ್ಟಿ ಮಾಡ್ತಾ ಇದೆ ಅಂತೇಳಿ ಜನರಲ್ಲಿ ದೊಡ್ಡ ಪ್ರಮಾಣದ ಆಕ್ರೋಶ ಇತ್ತು. ಟ್ರಂಪ್ ಮತ್ತು ಅವರ ಮಗ ಪ್ರಚಾರಕರು ಜನತೆಯನ್ನ ಬಾಧಿಸ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇದ್ರು. ಅದಕ್ಕಾಗಿ ತಮ್ಮದೇ ಆಗಿರ್ತಕ್ಕಂತಹ ನಿರ್ದಿಷ್ಟ ಕ್ರಮಗಳನ್ನ ವಿಶ್ವಾಸ ಬರುವಂತೆ ಜನರಿಗೆ ಅವರು ಅರ್ಥ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ರು. ಬಹುಶಃ ಅದು ಜಾರಿ ಮಾಡಲಾಗದ ಮತ್ತು ಜಾರಿ ಮಾಡೋದಕ್ಕೆ ಪ್ರಯತ್ನ ಆಗದೇ ಇರತಕ್ಕಂತಹ ಘೋಷಣೆಗಳಾಗಿದ್ದು ಎನ್ನುವಂಥದ್ದನ್ನು ಕೂಡ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಆ ಘೋಷಣೆಗಳು ಏನಪ್ಪಾ ಅಂತ ಹೇಳಿದ್ರೆ, ದೇಶೀಯ ತೈಲ ಉತ್ಪಾದನೆಯನ್ನ ಹೆಚ್ಚಿಸುವ ಮೂಲಕ ಮತ್ತು ಇತರ ಕಟ್ಟುನಿಟ್ಟಿನ ಕ್ರಮಗಳ ಮೂಲಕ ತೈಲ ಸೇರಿದಂತೆ ಎಲ್ಲಾ ಬೆಲೆಗಳನ್ನ ಇಳಿಸ್ತೇನೆ, ವಿದೇಶಿ ಉತ್ಪನ್ನಗಳಿಗೆ ಪ್ರಮುಖವಾಗಿ ಚೀನಿ ಉತ್ಪನ್ನಗಳಿಗೆ ಶೇಕಡ ಇಪ್ಪತ್ತರಿಂದ ಅರವತ್ತು ಆಮದು ಸುಂಕವನ್ನ ಹೇರಿ ಸರಕು ಉತ್ಪಾದನೆಗೆ ರಿಯಾಯಿತಿಯನ್ನ ಕೊಟ್ಟು ಉದ್ಯೋಗ ರಫ್ತು ಮಾಡುವಂತಹ ಕಂಪನಿಗಳನ್ನ ದಂಡಿಸಿ ರಫ್ತಾಗಿರ್ತಕ್ಕಂತಹ ಎಲ್ಲಾ ಉದ್ಯೋಗಗಳನ್ನ ವಾಪಸ್ ತರಿಸ್ತೇನೆ. ಆಗ ನಿಮ್ಮ ಉದ್ಯೋಗಗಳನ್ನ ಕಸಿದುಕೊಳ್ತಾ ಇರ್ತಕ್ಕಂತಹ ಏನ್ ಬಡ ದೇಶಗಳಿಂದ ಬಂದಿರತಕ್ಕಂತಹ ಏನು ಒಂದು ಕೋಟಿ ವಲಸೆ ಕಾರ್ಮಿಕರಿದ್ದಾರೆ, ಆ ವಲಸೆ ಕಾರ್ಮಿಕರಿಂದ ಇಲ್ಲಿಂದ ಒದ್ದು ಓಡಿಸುವಂತಹ ಕೆಲಸವನ್ನ ಮಾಡ್ತಾನೆ. ಆಗ ಆ ಉದ್ಯೋಗಗಳು ನಿಮಗೆ ಸಿಗ್ತವೆ ಅಂತೇಳಿ ಅವರು ಭಾವನಾತ್ಮಕವಾಗಿ ಪ್ರಚಾರವನ್ನ ಮಾಡುವಂಥದ್ದನ್ನು ನಾವು ಗಮನಿಸಬಹುದು. ನಮ್ಮ ರಫ್ತಿನ ಮೇಲೆ ಸುಂಕವನ್ನ ಹಾಕಿದ್ರೆ, ತಮ್ಮ ವಿದೇಶಿ ವ್ಯಾಪಾರದಲ್ಲಿ ಡಾಲರ್ಗಳನ್ನ ಬಳಸ್ತಾ ಇದ್ರೆ ಅಂತಹ ದೇಶಗಳು ಮುಳುಗಿ ಹೋಗುವಂತಹ ಆರ್ಥಿಕ ದಿಗ್ಬಂಧವನ್ನ ಹಾಕ್ತೇನೆ ಅಂತೇಳಿ ಅವರು ಟ್ರಂಪ್ ಅವರು ಆಶ್ವಾಸನೆಯನ್ನ ಕೊಡ್ತಾರೆ. ಇದು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಮ್ಮ ಪ್ರಧಾನಿ ಮೋದಿ ಅವರು ಕೊಡ್ತಾ ಇರುವಂತಹ ಆಶ್ವಾಸನೆ ರೀತಿಯೇ ಇದೆ. ಪ್ರಧಾನಿ ಮೋದಿ ಅವರು ಕಳೆದ ಮೊದಲ ಬಾರಿ ಅವರು ಅಧಿಕಾರಕ್ಕೆ ಬಂದಂತಹ ಸಂದರ್ಭದೊಳಗಡೆ ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿಯನ್ನ ಹಾಕ್ತೇನೆ, ಕಪ್ಪು ಹಣವನ್ನ ವಾಪಸ್ ತರ್ತೇನೆ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೇನೆ ಅಂತ ಹೇಳಿ ಹೇಳಿದ್ರು. ಆ ಘೋಷಣೆಗಳು ಘೋಷಣೆಯಾಗಿಯೇ ಇದ್ದಾವೆ. ಬಹುಶಃ ಟ್ರಂಪ್ ಅವರು ಕೊಟ್ಟಿರ್ತಕ್ಕಂತಹ ಘೋಷಣೆಗಳು ಕೂಡ ಘೋಷಣೆಯಾಗಿಯೇ ಇರ್ತವೆ ಅಂತೇಳಿ ಅಲ್ಲಿಯ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ರಾಜಕೀಯ ವಿಶ್ಲೇಷಕರು ಈ ರೀತಿ ಹೇಳೋದಕ್ಕೂ ಕಾರಣ ಇದೆ. ಯಾಕೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನಾರರಲ್ಲೂ ಕೂಡ ಟ್ರಂಪ್ ಇದೇ ರೀತಿಯ ಘೋಷಣೆಗಳನ್ನ ಕೊಟ್ಟಿದ್ರು. ಎರಡ್ ಸಾವಿರದ ಹದಿನಾರರ ಇಪ್ಪತ್ತರ ಅವಧಿಯಲ್ಲಿ ಟ್ರಂಪ್ ಅವರು ಯಾಕೆ ಇದನ್ನ ಜಾರಿಗೊಳಿಸಲಿಲ್ಲ, ಅಂದ್ರೆ ತಮ್ಮ ಅಧಿಕಾರಾವಧಿಯಲ್ಲಿ ಅವರು ಯಾಕೆ ಇದನ್ನ ಜಾರಿಗೊಳಿಸಲಿಲ್ಲ ಅಂತೇಳಿ ಮತದಾರರು ಕೇಳುವಂತಹ ಪ್ರಯತ್ನವನ್ನೇ ಮಾಡಲಿಲ್ಲ. ಮತದಾರರು ಕೇಳೋದೋಗ್ಲಿ, ಡೆಮೊಕ್ರೆಟಿಕ್ ಪ್ರಚಾರಕರು ಕೂಡ, ಅಂದ್ರೆ ಡೆಮೊಕ್ರೆಟಿಕ್ ಪಕ್ಷದ ಏನು ಪ್ರಚಾರಕರಿದ್ರು, ಕಾರ್ಯಕರ್ತರಿದ್ರು, ಅವರು ಕೂಡ ಪ್ರಶ್ನೆಯನ್ನ ಮಾಡೋದಕ್ಕೆ ಹೋಗೋದೇ ಇಲ್ಲ. ನಾನು ಅಧ್ಯಕ್ಷ ಆದ್ರೆ ಉಕ್ರೇನ್ ಯುದ್ಧವನ್ನ ಇಪ್ಪತ್ನಾಲ್ಕು ಗಂಟೆಯೊಳಗಡೆ ನಿಲ್ಲಿಸ್ತೇನೆ, ಇಸ್ರೇಲ್ ಯುದ್ಧವನ್ನು ಕೂಡ ನಾನು ನಿಲ್ಲಿಸ್ತೇನೆ ಅಂತೇಳಿ ಅವರು ಪ್ರಚಾರವನ್ನ ಮಾಡ್ತಾರೆ. ಟ್ರಂಪ್ನ ಈ ಹೇಳಿಕೆಯ ಬಗ್ಗೆ ಜನರಲ್ಲಿ ವಿಶ್ವಾಸವನ್ನ ಮೂಡುತ್ತೆ. ಹಾಗಾಗಿ ಟ್ರಂಪ್ಗೆ ಮತವನ್ನ ನೀಡಿದ್ದಾರೆ ಜನ ಅಂತೇಳಿ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಇನ್ನು ಕಮಲಾ ಹ್ಯಾರಿಸ್ ಅವರ ಚುನಾವಣಾ ಪ್ರಚಾರ ಹೇಗಿತ್ತು ಅಂತ ಹೇಳಿದ್ರೆ, ಟ್ರಂಪ್ ಅವರಿಗೆ ಕೌಂಟರ್ ಕೊಡುವಂತಹ, ಅವರ ಹೇಳಿಕೆಗಳಿಗೆ ಪ್ರತಿಕ್ರಿಯೆಯನ್ನ ಕೊಡುವಂತಹ ಕೆಲಸವನ್ನ ಕಮಲಾ ಹ್ಯಾರಿಸ್ ಅವರು ಮಾಡಲಿಲ್ಲ. ಅವರು ಬೇರೆ ರೀತಿಯ ರಾಜಕೀಯ ಲೆಕ್ಕಾಚಾರವನ್ನೇ ಹಾಕಿದ್ರು. ಟ್ರಂಪ್ ಅವರು ಜನಾಂಗೀಯ ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಹೀಯಾಳಿಸುವ ಧೋರಣೆಯನ್ನ ವಿರುದ್ಧ, ಅಂದ್ರೆ ಅವರು ಜನಾಂಗೀಯ ನಿಂದನೆ ಮಾಡಿರುವಂತದ್ದು, ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಹೀಯಾಳಿಸಿರುವಂತದ್ದು, ಇದನ್ನೇ ಚುನಾವಣೆಯ ಲಾಭವನ್ನ ಇಟ್ಕೊಂಡು ಕಮಲಾ ಹ್ಯಾರಿಸ್ ಅವರು ಪ್ರಚಾರವನ್ನ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಸಂಘಟಿತ ಕಾರ್ಮಿಕರೇನಿದ್ದಾರೆ ಮತ್ತು ಮಧ್ಯಮ ವರ್ಗದ ಮಹಿಳೆಯರೇನಿದ್ದಾರೆ, ಕರಿಯರೇನಿದ್ದಾರೆ, ಲ್ಯಾಟಿನೋಗಳೇನಿದ್ದಾರೆ, ಮುಸ್ಲಿಮರೇನಿದ್ದಾರೆ, ವಲಸಿಗರೇನಿದ್ದಾರೆ, ಇವರು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಪಕ್ಷಕ್ಕೆ ಮತವನ್ನ ಕೊಡ್ತಾರೆ, ಈ ಬಾರಿ ನಮ್ಮನ್ನ ಅಧಿಕಾರಕ್ಕೆ ತರ್ತಾರೆ, ನಮ್ಮ ಪಕ್ಷವನ್ನ ಕೈ ಹಿಡಿತಾರೆ ಅಂತೇಳಿ ಕಮಲಾ ಹ್ಯಾರಿಸ್ ಅವರು ಲೆಕ್ಕಾಚಾರವನ್ನ ಹಾಕಿರ್ತಾರೆ.
In this election, we each face a question. What kind of country do we want to live in? There are some people who think we should be a country of chaos, of fear, of hate. But us, we choose something different. We choose freedom.
Freedom, freedom, I can't move. Freedom, cut me loose. Yeah, freedom, freedom, where are you? 'Cause I need freedom too.
The freedom not just to get by, but get ahead. The freedom to be safe from gun violence. The freedom to make decisions about your own body. We choose a future where no child lives in poverty, where we can all afford health care, where no one is above the law. We believe in the promise of America, and we're ready to fight for it. Because when we fight, we win. So join us. Go to Kamala Harris dot com and let's get to work.
I'ma keep on running 'cause the winner don't quit on themselves.
ಇಸ್ರೇಲ್ನ ಜನಾಂಗದ ವಧೆಯನ್ನ ಖಂಡಿಸ್ತಾ ಇರತಕ್ಕಂತಹ ಕಮಲಾ ಹ್ಯಾರಿಸ್ ಅವರಿಗೆ ಬುದ್ಧಿಯನ್ನ ಕಲಿಸ್ಬೇಕು ಅಂತೇಳಿ ಮುಸ್ಲಿಮರು, ಪ್ರಗತಿಪರರು, ಯುವಜನರು ಸ್ವತಂತ್ರ ಅಭ್ಯರ್ಥಿಗಳಿಗೆ ಮತವನ್ನ ನೀಡಿದ್ದಾರೆ ಅಂತೇಳಿ ತಿಳಿದು ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಕಳೆದ ಬಾರಿಯ ಮಿಶಿಗನ್ ರಾಜ್ಯದಲ್ಲಿ ಕಮಲಾ ಹ್ಯಾರಿಸ್ ಅವರು ಸೋತಿದ್ರು ಕೂಡ ಪ್ರತಿನಿಧಿ ಸಭೆಯ ಚುನಾವಣೆಯಲ್ಲಿ ಪ್ಯಾಲೆಸ್ಟೈನ್ನ ಮಹಿಳೆ ರಶೀದಾ ಅವರು ಶೇಕಡ ಎಪ್ಪತ್ತರಷ್ಟು ಮತವನ್ನ ಪಡೆದು ಗೆಲುವನ್ನ ಸಾಧಿಸಿದ್ರು ಅನ್ನುವಂಥದ್ದನ್ನ ನಾವು ನೆನ್ಪು ಮಾಡ್ಕೊಳ್ಬೇಕು. ಮತ್ತೆ ಪ್ರಮುಖವಾಗಿ ಈ ಬಾರಿಯ ಚುನಾವಣೆಯೊಳಗಡೆ ಹತ್ತು ರಾಜ್ಯಗಳಲ್ಲಿ ಮಹಿಳೆಯರ ಗರ್ಭಪಾತ ಹಕ್ಕು ಕಾನೂನಾಗಿ ಇರಬೇಕೇ ಎನ್ನುವುದರ ಬಗ್ಗೆ ಚರ್ಚೆ ನಡೆಯುತ್ತೆ, ಜನಮತ ಸಂಗ್ರಹ ಆಗುತ್ತೆ. ಹತ್ತು ರಾಜ್ಯಗಳಲ್ಲಿ ಒಂಬತ್ತು ರಾಜ್ಯಗಳಲ್ಲಿ ಮಹಿಳೆಯರ ಗರ್ಭಪಾತ ಹಕ್ಕು ಕಾನೂನಾಗಿ ಇರಬೇಕು ಅಂತೇಳಿ ಮತವನ್ನ ಹಾಕ್ತಾರೆ. ಒಂದು ರಾಜ್ಯದಲ್ಲಿ ಮಾತ್ರ ಮತವನ್ನ ಹಾಕಬಾರ್ದು ಅಂತ ಹೇಳ್ತಾರೆ. ಈ ಹತ್ತು ರಾಜ್ಯಗಳಲ್ಲಿ ಒಂಬತ್ತು ರಾಜ್ಯಗಳಲ್ಲಿ ಟ್ರಂಪ್ ಗೆಲುವನ್ನ ಸಾಧಿಸಿದ್ದಾರೆ ಎನ್ನುವಂಥದ್ದನ್ನು ನಾವು ಪ್ರಮುಖವಾಗಿ ನೋಡಬೇಕಾಗಿದೆ. ಟ್ರಂಪ್ ಮತ್ತು ಮಗ ಗರ್ಭಪಾತ ಹಕ್ಕು ಕಾನೂನು ಇರಬಾರ್ದು ಎನ್ನುವಂತಹ ಅಭಿಪ್ರಾಯವನ್ನ ಪಟ್ಟಿದ್ರು. ಇದರರ್ಥ ಟ್ರಂಪ್ ಮತ ನೀಡಿದ್ದಾರೆ ಅಂದ ತಕ್ಷಣನೇ ಇವರು ಆ ಜನಾಂಗದ ದ್ವೇಷಿ, ಮಹಿಳಾ ದ್ವೇಷಿ ಅನ್ನುವಂತಹ ಅಭಿಪ್ರಾಯಗಳನ್ನ ಒಪ್ತಾರೆ ಅಂತೇನಲ್ಲ. ಟ್ರಂಪ್ ಅವರು ಜೀವನ ವೆಚ್ಚ, ಆರ್ಥಿಕ ವಿಷಯಗಳ ಬಗ್ಗೆ ಭರವಸೆಯನ್ನ ಕೊಟ್ಟಿದ್ರಿಂದಾಗಿ, ಕಮಲಾ ಹ್ಯಾರಿಸ್ ಅವರು ಅದರ ಬಗ್ಗೆ ಮಾತಾಡದೇ ಇದ್ದಿದ್ರಿಂದಾಗಿ ಫಲಿತಾಂಶದ ಪ್ರಮುಖ ಚರ್ಚೆಯ ವಿಚಾರಗಳಾಗಿದ್ವು. ಹಾಗಾಗಿ ಟ್ರಂಪ್ ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಜನ ಬೆಂಬಲವನ್ನ ಕೊಟ್ಟರು. ಅವರು ಜನರ ವಿಚಾರಗಳನ್ನ ಮತ್ತು ಸರ್ಕಾರದ ವಿರೋಧಿ ಅಲೆಯನ್ನ ಲಾಭವನ್ನಾಗಿಸಿಕೊಂಡು ಜನರನ್ನ ಹತ್ತಿರವಾಗಿ ತ ಮನಸ್ಸಿಗೆ ತಳ್ಳುವಂತ ರೀತಿಯೊಳಗಡೆ ಅವರು ಪ್ರಚಾರವನ್ನು ನಡೆಸಿದ್ರು. ಆ ಕಾರಣಕ್ಕಾಗಿ ಟ್ರಂಪ್ಗೆ ಹೆಚ್ಚು ಜನ ಮತವನ್ನ ಕೊಟ್ಟರು ಎನ್ನುವಂಥದ್ದು. ಇನ್ನೊಂದು ಮುಖ್ಯ ಕಾರಣ, ಕಮಲಾ ಹ್ಯಾರಿಸ್ ಅವರು ಕರಿಯ ಏಷ್ಯನ್ ಮಹಿಳೆ ಆಗಿದ್ರು, ಆ ಕಾರಣಕ್ಕಾಗಿಯೇ ಅವರು ಸೋತಿದ್ದಾರೆ ಎನ್ನುವಂತಹ ಅಂಶವನ್ನು ಕೂಡ ನಾವು ತಳ್ಳಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹದಿನೈದು ಪಾಯಿಂಟ್ ಎಂಟು ಕೋಟಿಯಷ್ಟು ಜನ ಮತದಾನವನ್ನ ಮಾಡಿದ್ರು. ಈ ಬಾರಿ ಅದು ಕೇವಲ ಹದಿನಾಲ್ಕು ಪಾಯಿಂಟ್ ಮೂರು ಕೋಟಿಗೆ ಇಳಿದಿದೆ. ಮತದಾನಕ್ಕೆ ಅರ್ಹರಾಗಿದ್ದವರಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅರವತ್ತೈದು ಪಾಯಿಂಟ್ ಒಂಬತ್ತರಷ್ಟು ಮತದಾನ ಮಾಡಿದ್ರೆ ಈ ಬಾರಿ ಶೇಕಡ ಐವತ್ತೆಂಟು ಪಾಯಿಂಟ್ ಎರಡರಷ್ಟು, ಅಂದ್ರೆ ಬಹಳಷ್ಟು ಮತ ಪ್ರಮಾಣ ಇಳಿಕೆಯಾಗಿರುವಂತದ್ದನ್ನು ನಾವು ನೋಡಬಹುದಾಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಪಾಯಿಂಟ್ ಎರಡು ಕೋಟಿಯಷ್ಟು ಅರ್ಹ ಮತದಾರರು ಮತದಾನಕ್ಕೆ ರಿಜಿಸ್ಟ್ರೇ ಮಾಡಿರಲಿಲ್ಲ ಎನ್ನುವಂಥದ್ದು. ಈ ಬಾರಿ ಅದು ಒಂದು ಪಾಯಿಂಟ್ ಒಂಬತ್ತು ಕೋಟಿಗೆ ಏರಿಕೆಯನ್ನ ಕಂಡಿದೆ. ಅಂದ್ರೆ ಒಂದು ಪಾಯಿಂಟ್ ಒಂಬತ್ತು ಕೋಟಿಯಷ್ಟು ಜನ ಆ ಮತದಾರರಿಗೆ ನೋಂದಣಿಯನ್ನೇ ಮಾಡಿಸ್ಕೊಂಡಿರಲಿಲ್ಲ ಅನ್ನುವಂತಹ ಅಂಶವನ್ನು ನಾವಿಲ್ಲಿ ಗಮನಿಸಬಹುದು. ಟ್ರಂಪ್ ಈ ಸಾರಿ ಎರಡ್ ಸಾವಿರದ ಇಪ್ಪತ್ತರಷ್ಟೇ ಮತವನ್ನ ಗಳಿಸಿದ್ದಾರೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವರು ಎಷ್ಟು ಮತವನ್ನ ಗಳಿಸಿದ್ರು ಅಷ್ಟೇ ಮತವನ್ನ ಈಗಲೂ ಕೂಡ ಅವರು ಗಳಿಸಿದ್ದಾರೆ. ಆದ್ರೆ ಕಮಲಾ ಹ್ಯಾರಿಸ್ ಅವರು ಬೈಡನ್ ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗಳಿಸಿದ್ದಕ್ಕಿಂತ ಒಂದು ಪಾಯಿಂಟ್ ಒಂದು ಕೋಟಿಯಷ್ಟು ಕಡಿಮೆ ಮತವನ್ನ ಗಳಿಸಿದ್ದಾರೆ. ಕಳೆದ ಬಾರಿಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಮತದಾನದಲ್ಲಿ ಒಂದು ಪಾಯಿಂಟ್ ಐದು ಕೋಟಿಯಷ್ಟು ಮತಗಳು ಕಡಿತ ಆಗಿದ್ದಾವೆ. ಅದರಲ್ಲಿ ಒಂದು ಪಾಯಿಂಟ್ ಒಂದು ಕೋಟಿಯಷ್ಟು ಕಮಲಾ ಹಾಸನ್ ಅವರಿಗೆ ಸಿಕ್ಕಿಲ್ಲ ಎನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ವಿವಿಧ ಜನ ವಿಭಾಗಗಳಲ್ಲಿ ಮತಗಳನ್ನ ಇವರು ಯಾವ ರೀತಿ ಪಡೆದುಕೊಂಡಿದ್ದಾರೆ ಎನ್ನುವಂಥದ್ದನ್ನ ನೋಡೋದಾದ್ರೆ, ಕಾರ್ಮಿಕರ ಮತಗಳು ಟ್ರಂಪ್ಗೆ ಹೋಗಿಲ್ಲ ಎನ್ನುವಂಥದ್ದು ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕಂತಹ ವಿಚಾರ. ಕಡಿಮೆ ಆದಾಯ, ಕಡಿಮೆ ಶೈಕ್ಷಣಿಕ ಅರ್ಹತೆ ಇರುವಂತಹ ನಿರುದ್ಯೋಗಿ ಕಾರ್ಮಿಕರು ಟ್ರಂಪ್ ಅವರಿಗೆ ಮತವನ್ನ ಹಾಕಿಲ್ಲ ಎನ್ನುವಂತಹ ಅಂಶಗಳನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಮಹಿಳೆಯರಲ್ಲಿ ಮದುವೆಯಾಗದೇ ಇರತಕ್ಕಂತಹ ಯುವತಿಯರು ಟ್ರಂಪ್ ಅವರಿಗೆ ಮತವನ್ನ ನೀಡಿಲ್ಲ. ಮದುವೆಯಾದಂತಹ ವಯಸ್ಕ ಮಹಿಳೆಯರಲ್ಲಿ ಟ್ರಂಪ್ ಮತಗಳಿಕೆ ಹೆಚ್ಚಾಗಿದೆ. ಅಂದ್ರೆ ಯುವತಿಯರು ಟ್ರಂಪ್ ಅವರಿಗೆ ಮತವನ್ನ ನೀಡಿಲ್ಲ, ಮದುವೆಯಾಗಿರುವಂತಹ ವಯಸ್ಕ ಮಹಿಳೆಯರು ಟ್ರಂಪ್ಗೆ ಮತವನ್ನ ಕೊಟ್ಟಿದ್ದಾರೆ ಎನ್ನುವಂಥದ್ದು.
ಅಂದ್ರೆ ಇಲ್ಲಿ ನೋಡ್ಬೇಕಾಗಿರುವಂತದ್ದು ಏನು ಅಂತ ಹೇಳಿದ್ರೆ, ಮದುವೆಯಾಗದ ಯುವತಿಯರಿಗೆ ಗರ್ಭಪಾತ ಕಾನೂನಿನ ವಿಷಯ ಮುಖ್ಯ ಆದ್ರೆ ವಯಸ್ಕ ಮಹಿಳೆಯರಿಗೆ ಆರ್ಥಿಕ ವಿಚಾರಗಳು ಮುಖ್ಯವಾಗಿದ್ದು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ಯುವ ಜನರಲ್ಲಿ ಮತದಾನದ ಪ್ರಮಾಣವೇ ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಇತ್ತು. ಹೊಸ ಮತದಾರರು ಮತದಾನಕ್ಕೆ ನೋಂದಣಿಯನ್ನ ಮಾಡ್ಕೊಂಡಿರಲಿಲ್ಲ ಎನ್ನುವಂಥದ್ದು. ಇನ್ನು ಕರಿಯರು, ಲ್ಯಾಟಿನೋಗಳಲ್ಲೂ ಕೂಡ ಸಹ ಕಡಿಮೆ ಶೈಕ್ಷಣಿಕ ಅರ್ಹತೆ ಇರುವಂಥವರು ಟ್ರಂಪ್ಗೆ ಮತವನ್ನ ಹಾಕಿದ್ದಾರೆ ಎನ್ನುವಂಥದ್ದು. ಕಮಲಾ ಹ್ಯಾರಿಸ್ ಅವರಿಗೆ ಇಲ್ಲಿ ಕಡಿಮೆ ಮತಗಳು ಬಂದಿದ್ದಾವೆ ಎನ್ನುವಂಥದ್ದನ್ನು ನಾವು ನೋಡಬಹುದಾಗಿದೆ. ಇನ್ನು ಕಡಿಮೆ ಆದಾಯ, ಕಡಿಮೆ ಶೈಕ್ಷಣಿಕ ಅರ್ಹತೆ ಇರುವಂತಹ ಬಿಳಿಯರಲ್ಲಿ ಕಮಲಾ ಅವರ ಮತಗಳಿಕೆ ಕಡಿಮೆ ಆಗಿದೆ, ಅದು ಟ್ರಂಪ್ಗೆ ಹೆಚ್ಚಾಗಿದೆ ಎನ್ನುವಂಥದ್ದನ್ನು ನಾವು ನೋಡ್ಬೋದು. ಜನಾಂಗೀಯ ಧಾರ್ಮಿಕ ಅಲ್ಪಸಂಖ್ಯಾತರಲ್ಲಿ ಅಂದರೆ ಕರಿಯರು, ಲ್ಯಾಟಿನೋ, ಮುಸ್ಲಿಮರು, ಏಷ್ಯನ್ನರು ಇವರುಗಳಲ್ಲಿ, ಮಹಿಳೆಯರಲ್ಲಿ, ಯುವಜನರಲ್ಲಿ, ನಗರವಾಸಿಗಳಲ್ಲಿ ಪದವೀಧರರು ಕಳೆದ ಬಾರಿ ಬೈಡನ್ ಅವರನ್ನ ಕೈ ಹಿಡಿಯುವಂಥ ಕೆಲಸವನ್ನ ಮಾಡಿದ್ರು. ಆ ಕಾರಣಕ್ಕಾಗಿಯೇ ಬಹುಮತವನ್ನ ಪಡೋದಕ್ಕೆ ಸಾಧ್ಯ ಆಗಿತ್ತು. ಅಂದ್ರೆ ಇವರ ಮತಗಳು ದೊಡ್ಡ ಪ್ರಮಾಣದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ವು. ಆದರೆ ಕಮಲಾ ಹ್ಯಾರಿಸ್ ಅವರಿಗೆ ಈ ಬಾರಿಯ ಚುನಾವಣೆಯಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರು, ಕರಿಯರು, ಲ್ಯಾಟಿನೋಗಳು, ಮುಸ್ಲಿಮರು, ಏಷ್ಯನ್ನರು ಇವ್ರ್ಯಾರು ಕೂಡ ಮತ್ತು ಏನು ಮಧ್ಯಮ ವರ್ಗದ ಮಹಿಳೆಯರೇನಿದ್ದಾರೆ, ಯುವಜನರೇನಿದ್ದಾರೆ, ಪದವೀಧರರೇನಿದ್ದಾರೆ, ಇವರು ಮತವನ್ನ ಕೊಟ್ಟಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಟ್ರಂಪ್ ಅವರ ಪ್ರಚಾರದ ವೈಖರಿ ಮತ್ತು ಅವರು ಕೊಟ್ಟಿರ್ತಕ್ಕಂತಹ ಆಶ್ವಾಸನೆ, ಭರವಸೆಗಳ ಕಾರಣದಿಂದಾಗಿಯೇ ಹೆಚ್ಚು ಜನ ಮತದಾನದಲ್ಲಿ ಭಾಗವಹಿಸಿದ್ರು. ಆ ಕಾರಣಕ್ಕಾಗಿಯೇ ಟ್ರಂಪ್ ಅವರಿಗೆ ಬಹುಮತ ಸಿಕ್ಕಿದೆ ಅಂತೇಳಿ ಹೇಳಲಾಗ್ತಾ ಇದೆ. ಅಂದ್ರೆ ರಾಜಕೀಯ ವಿಶ್ಲೇಷಕರು ಆ ರೀತಿಯ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಅಲ್ಲಿರ್ತಕ್ಕಂತಹ ಮತದಾರರು ಬಲಪಂಥ ಅಥವಾ ಫ್ಯಾಸಿಸಮ್ನತ್ತ ವಾಲಿದಾರ ಅಂತ ಹೇಳಿ ನಾವೇನು ಅನ್ಕೋಬೇಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಆರ್ಥಿಕ ಪ್ರಶ್ನೆಗಳನ್ನ, ಜೀವನೋಪಾಯದ ಪ್ರಶ್ನೆಗಳನ್ನ ಅವ್ರು ಎತ್ತಿದ್ರು. ಮತ್ತೆ ಈ ಪ್ರಶ್ನೆಗಳನ್ನ ಎತ್ತದೇ ಇರತಕ್ಕಂತಹ ಮತ್ತು ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳದಂತಹ ಪಕ್ಷಕ್ಕೆ ಅಲ್ಲಿಯ ಮತದಾರರು ಶಿಕ್ಷೆಯನ್ನ ಕೊಟ್ಟಿದ್ದಾರೆ ಅಂತೇಳಿ ವಿಶ್ಲೇಷಣೆಯನ್ನ ಮಾಡಬಹುದಾಗಿದೆ. ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗ್ತಾನೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.